ಸವಿ ಊಟ ಮಾಡೋಕ್ಕೆ ನಾನು ಇವತ್ತು ಮಂಡ್ಯಕ್ಕೆ ಬಂದಿದ್ದೀನಿ. ಮಂಡ್ಯದಲ್ಲಿ ಶ್ರೀದೇವಿ ಮಹಿಳಾ ಮಂಡಳಿ ಸದಸ್ಯರು ಮತ್ತು ಸೀತಾರಾಮ ಮಹಿಳಾ ಮಂಡಳಿ ಸದಸ್ಯರು ಇವರೆಲ್ಲರೂ ಇದ್ದಾರೆ. ಇವ್ರ ಜೊತೆಗೆ ಇವತ್ತಿನ ಸವಿ ಊಟ ಮಾಡ್ತಾ ಇದ್ದೀನಿ. ಭಾಳ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ನೋಡಿ, ಎಲ್ಲ ಜಗ ಜಗ ಅಂತ ಮಿಂಚ್ತಾ ಇದ್ದೀರಾ. ಓಕೆ, ನಾನು ಅಡುಗೆ ಮಾಡೋದು ಭಾಳ ಸಿಂಪಲ್ ಅಡುಗೆನೇ, ನಿಮ್ಮ ಜೊತೆ ಮಾತಾಡೋದು ಭಾಳ ಮುಖ್ಯ. ಸೊ ಹೆಚ್ಚಿಗೆ ಕಾನ್ವರ್ಸೇಷನ್ ಇರಲಿ, ಇಂಟ್ರಾಕ್ಷನ್ಸ್ ಇರಲಿ. ಓಕೆ, ಸೊ ಇವತ್ತು ಒಂದು ಸ್ಪೆಷಲ್ ಸಾರು ಮಾಡ್ತಾಯಿದ್ದೀನಿ. ಓಕೆ, ಇದಕ್ಕೆ ನಾನು ಇಟ್ಟಿರೋ ಹೆಸರು ಸುವರ್ಣ ಸಾರು ಅಂತ. ಸುವರ್ಣ ವಾಹಿನಿಯಲ್ಲಿ ಬರುವಂಥ ಸುವರ್ಣ ಸಾರು. ಸ್ಪೆಷಲ್ ಊಟ ಮಾಡೋಕ್ಕೆ ನಾನಿವತ್ತು ಮಂಡ್ಯಕ್ಕೆ ಬಂದಿದ್ದೀನಿ. ಮಂಡ್ಯ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಕ್ಕರೆಯ ನಾಡು. ಇಲ್ಲಿ ಸಕ್ಕರೆನೇ ಜಾಸ್ತಿ ಜನ ಬೆಳೆಯೋದು, ಅಂದರೆ ಕಬ್ಬನ್ನೇ ಜಾಸ್ತಿ ಜನ ಬೆಳೆಯೋದು ಅಂತ ಅದ್ಭುತವಾದ ನಾಡಲ್ಲಿ ಒಂದು ಸ್ಪೆಷಲ್ ಐಟಮ್ ಮಾಡ್ತಾ ಇದ್ದೀನಿ. ಏನಂದರೆ ಅದಕ್ಕೆ ನಾನು ಇಟ್ಟಿರೋ ಹೆಸರು ಹರ ಆಲೂ ಮಸಾಲ. ಹರ ಆಲೂ ಮಸಾಲ ಅಂದರೆ ಹಸಿರಿಗಿರುವಂಥ ಆಲೂಗಡ್ಡೆ ಮಸಾಲ. ಬೇಳೆಗಳ ವಿಶೇಷ ನಡೀತಿದೆ.
ಹೌದು.
ಇವತ್ತು ಯಾವ ಬೇಳೆ ಬಗ್ಗೆ ಹೇಳ್ತೀರಾ, ಯಾವ ಅಡುಗೆ ಹೇಳ್ಕೊಡ್ತೀರಾ?
ಹೆಸರುಬೇಳೆ ಉಪಯೋಗಿಸಿ ಒಂದು ಉಂಡೆ ಮಾಡೋಣ.
ಹೆಸರು ಬೇಳೆ ಉಂಡೆ.